ನಮಸ್ಕಾರ, Ritam Kannada ದಲ್ಲಿ ನೀವು ನೋಡ್ತಾ ಇದ್ದೀರಾ ವಾರದ ವಿಚಾರ. ದೇಶದ ಯುವ ಜನತೆಗೆ ಸೇನೆ ಸೇರುವ ಅಪೂರ್ವ ಅವಕಾಶ ನೀಡುವ ಯೋಜನೆ ಅಗ್ನಿಪಥ್ ಯೋಜನೆ. ಇದನ್ನ ಎರಡು ಸಾವಿರದ ಇಪ್ಪತ್ತೆರಡರ ಜೂನ್ ಹದಿನಾಲ್ಕರಂದು ಘೋಷಿಸಲಾಯಿತು. ಈ ಯೋಜನೆಯಡಿ ಆಯ್ಕೆಯಾದ ಯುವಕ ಯುವತಿಯರನ್ನ agniveer ಅಂತ ಕರೀತಾರೆ. ಅಗ್ನಿಪಥ್ ದೇಶಭಕ್ತಿ ಪ್ರೇರಿತ ಯುವ ಜನತೆಗೆ ನಾಲ್ಕು ವರ್ಷಗಳ ಅವಧಿಗೆ ಸಶಸ್ತ್ರ ಪಡೆಗಳಲ್ಲಿ ಸೇವೆ ಸಲ್ಲಿಸೋಕೆ ಅವಕಾಶ ನೀಡುತ್ತೆ. agniveerರಾಗಲು ಯಾರು ಅರ್ಹರು ಅಂತ ನೋಡೋಣ. ಅಗ್ನಿಪಥ್ ಯೋಜನೆಗೆ ಅರ್ಹರಾಗಲು ನಿಮ್ಮ ವಯಸ್ಸು ಹದಿನೇಳುವರೆ ವರ್ಷದಿಂದ ಇಪ್ಪತ್ಮೂರು ವರ್ಷಗಳ ನಡುವೆ ಇರಬೇಕು. ಈ ನೇಮಕಾತಿಯಲ್ಲಿ ಸೇನೆಯಂತೆಯೇ ಅದೇ ಪ್ರಕ್ರಿಯೆಯಿಂದ ಆಯ್ಕೆ ಮಾಡಲಾಗುತ್ತೆ. ಅಂದ್ರೆ ಸೇನೆ ನಿಗದಿಪಡಿಸಿದ ನಿಯಮಗಳ ಪ್ರಕಾರವೇ ನೇಮಕಾತಿ ನಡೆಯುತ್ತೆ. ಇದರಲ್ಲಿ ಸಿಗೋ ಸಂಭಾವನೆ ಎಷ್ಟು? agniveer ಮೊದಲ ವರ್ಷದಲ್ಲಿ ನಾಲ್ಕು ಪಾಯಿಂಟ್ ಏಳು ಆರು ಲಕ್ಷ ರೂಪಾಯಿ ಮತ್ತು ನಾಲ್ಕನೇ ವರ್ಷಕ್ಕಾಗುವಾಗ ಆರು ಪಾಯಿಂಟ್ ಒಂಬತ್ತು ಎರಡು ಲಕ್ಷ ರೂಪಾಯಿಗಳ ವಾರ್ಷಿಕ ಪ್ಯಾಕೇಜ್ ಪಡೀತಾರೆ. ಮಾಸಿಕ ವೇತನದ ಬಗ್ಗೆ ಹೇಳೋದಾದ್ರೆ ಮೊದಲ ವರ್ಷದಲ್ಲಿ ಮಾಸಿಕ ಮೂವತ್ತು ಸಾವಿರ ರೂಪಾಯಿ ಇದ್ದದ್ದು ನಾಲ್ಕನೇ ವರ್ಷಕ್ಕೆ ಮಾಸಿಕ ನಲವತ್ತು ಸಾವಿರ ರೂಪಾಯಿ ಆಗತ್ತೆ. ಅಗ್ನಿಪಥ್ ಯೋಜನೆಯಡಿ ನೇಮಕಾತಿ ಮಾಡಿಕೊಳ್ಳೋ ಎಲ್ಲ ಅಭ್ಯರ್ಥಿಗಳಿಗೆ ಇ ಪಿ ಎಫ್ ಮತ್ತು ಪಿ ಪಿ ಎಫ್ ಸೌಲಭ್ಯ ಕೂಡ ಲಭ್ಯ ಇರುತ್ತೆ. ವಾರ್ಷಿಕ ಪ್ಯಾಕೇಜ್ನ ಜೊತೆಗೆ ಕೆಲವು ಭತ್ಯೆಗಳು ಸಹ ಲಭ್ಯವಿರುತ್ತವೆ. ಇದರಲ್ಲಿ ಪಡಿತರ, ಉಡುಗೆ, ಪ್ರಯಾಣ ಭತ್ಯೆ ಇತ್ಯಾದಿ ಸೇರಿವೆ. ಒಂದು ವೇಳೆ ಸೇವೆಯಲ್ಲಿರೋ ನಾಲ್ಕು ವರ್ಷಗಳ ಮಧ್ಯೆ ಅವರು ಅಂಗವಿಕಲರಾದ್ರೆ ಸೇವೆಯೇತರ ಅವಧಿಗೆ ಪೂರ್ಣ ವೇತನ ಮತ್ತು ಬಡ್ಡಿಯನ್ನು ಸಹ ನೀಡಲಾಗುತ್ತೆ. ಇದಲ್ಲದೆ agniveerರಿಗೆ ಭಾರತೀಯ ಸಶಸ್ತ್ರ ಪಡೆಗಳಲ್ಲಿನ ಅವರ ಅವಧಿಗೆ ನಲವತ್ತೆಂಟು ಲಕ್ಷ ರೂಪಾಯಿಗಳ ಜೀವ ವಿಮಾ ರಕ್ಷಣೆಯನ್ನು ಸಹ ನೀಡಲಾಗುತ್ತೆ. ನಾಲ್ಕು ವರ್ಷಗಳ ಸೇವೆಯ ನಂತರ ಅರ್ಹತೆ, ಇಚ್ಛೆ ಮತ್ತು ವೈದ್ಯಕೀಯ ಫಿಟ್ನೆಸ್ ಆಧಾರದ ಮೇಲೆ ಇಪ್ಪತ್ತೈದು ಶೇಕಡಾದಷ್ಟು agniveerರನ್ನ ಸಾಮಾನ್ಯ ಕೇಡರ್ನಲ್ಲಿ ಉಳಿಸಿಕೊಳ್ಳಲಾಗುತ್ತೆ. ಆಮೇಲೆ ಅವರು ಇನ್ನೂ ಹದಿನೈದು ವರ್ಷಗಳ ಪೂರ್ಣ ಅವಧಿಗೆ ಸೇನೆಯಲ್ಲಿ ಸೇವೆ ಸಲ್ಲಿಸ್ತಾರೆ. ಇನ್ನುಳಿದ ಎಪ್ಪತ್ತೈದು ಶೇಕಡ agniveerರಿಗೆ ಹನ್ನೊಂದರಿಂದ ಹನ್ನೆರಡು ಲಕ್ಷ ರೂಪಾಯಿಗಳ ಸೇವಾ ನಿಧಿ ಪ್ಯಾಕೇಜ್ನೊಂದಿಗೆ ಭಾಗಶಃ ಅವರ ಮಾಸಿಕ ಕೊಡುಗೆಗಳು ಮತ್ತು ಕೌಶಲ್ಯ ಪ್ರಮಾಣ ಪತ್ರಗಳನ್ನು ನೀಡಲಾಗುತ್ತೆ. ಇದಲ್ಲದೆ ಅವರ ಎರಡನೇ ವೃತ್ತಿ ಜೀವನದ ಸಹಾಯಕ್ಕಾಗಿ ಬ್ಯಾಂಕ್ ಸಾಲಗಳ ಮೂಲಕವೂ ಹಣವನ್ನ ನೀಡಲಾಗುತ್ತೆ. ಈ ಅಗ್ನಿಪಥ್ ಯೋಜನೆ ಘೋಷಣೆಯಾದಾಗಿನಿಂದ ಈ ಬಗ್ಗೆ ಸಾಕಷ್ಟು ಊಹಾಪೋಹಗಳು ಹರಿದಾಡ್ತಾ ಇವೆ. ಇದನ್ನ ವಿರೋಧಿಸಿ ದೇಶಾದ್ಯಂತ ಪ್ರತಿಭಟನೆಗಳು ಕೂಡ ನಡೆದಿದ್ವು. ಇದರ ಬಗ್ಗೆ ಹರಿದಾಡ್ತಾ ಇರುವಂತಹ ವದಂತಿಗಳು ಏನು, ಅವುಗಳಿಗೆ ಕೇಂದ್ರ ಸರ್ಕಾರ ನೀಡಿರುವಂತಹ ಸ್ಪಷ್ಟನೆ ಏನು ಅನ್ನೋದನ್ನ ಈಗ ನೋಡೋಣ. ವದಂತಿ ಒಂದು, agniveerರ ಭವಿಷ್ಯ ಅಸುರಕ್ಷಿತ ಅಂತ.
ಇದಕ್ಕೆ ಸರ್ಕಾರ ನೀಡಿರುವ ಸ್ಪಷ್ಟನೆ ಹೀಗಿದೆ. ಉದ್ಯಮಿಗಳಾಗಲು ಬಯಸುವವರಿಗೆ ಹಣಕಾಸಿನ ಪ್ಯಾಕೇಜ್ ಮತ್ತು ಬ್ಯಾಂಕ್ ಸಾಲ ನೀಡಲಾಗುತ್ತೆ. ಹೆಚ್ಚಿನ ಅಧ್ಯಯನ ಮಾಡಲು ಬಯಸುವವರಿಗೆ ಹನ್ನೆರಡನೇ ತರಗತಿ ಮತ್ತು ಪದವಿಗೆ ಸಮಾನವಾದ ಪ್ರಮಾಣ ಪತ್ರ, ಅದಲ್ಲದೆ ಹೆಚ್ಚಿನ ಅಧ್ಯಯನಕ್ಕಾಗಿ ಬ್ರಿಡ್ಜಿಂಗ್ ಕೋರ್ಸ್ ಕೂಡ ನೀಡಲಾಗುತ್ತೆ. ಉದ್ಯೋಗಗಳನ್ನು ಪಡೆಯಲು ಬಯಸುವವರಿಗೆ ಸಿಎಪಿಎಫ್ಗಳು ಮತ್ತು ರಾಜ್ಯ ಪೊಲೀಸ್ ಹುದ್ದೆಯಲ್ಲಿ ಆದ್ಯತೆ ನೀಡಲಾಗುತ್ತೆ. ಇತರ ಕ್ಷೇತ್ರಗಳಲ್ಲೂ ಕೂಡ ಅವರಿಗೆ ಹಲವಾರು ಉದ್ಯೋಗಾವಕಾಶಗಳು ಲಭ್ಯವಿವೆ. ವದಂತಿ ಎರಡು, ಅಗ್ನಿಪಥದ ಪರಿಣಾಮವಾಗಿ ಯುವಕರಿಗೆ ಅವಕಾಶಗಳು ಕಡಿಮೆಯಾಗ್ತವೆ ಅನ್ನೋದು. ಇದಕ್ಕಿರೋ ಸ್ಪಷ್ಟನೆ, ಸಶಸ್ತ್ರ ಪಡೆಗಳಲ್ಲಿ ಸೇವೆ ಸಲ್ಲಿಸಲು ಯುವಕರಿಗೆ ಅವಕಾಶಗಳು ಹೆಚ್ಚಾಗ್ತವೆ. ಮುಂಬರುವ ವರ್ಷಗಳಲ್ಲಿ ಅಗ್ನಿವೀರರ ನೇಮಕಾತಿಯು ಸಶಸ್ತ್ರ ಪಡೆಗಳಲ್ಲಿನ ಪ್ರಸ್ತುತ ನೇಮಕಾತಿಗಿಂತ ಮೂರು ಪಟ್ಟು ಹೆಚ್ಚಾಗಿರುತ್ತೆ. ವದಂತಿ ಮೂರು, ಅಗ್ನಿಪಥ ಸಶಸ್ತ್ರ ಪಡೆಗಳ ಪರಿಣಾಮಕಾರಿತನವನ್ನ ಹಾನಿಗೊಳಿಸುತ್ತೆ ಅನ್ನೋದು. ಇದಕ್ಕೆ ನೀಡಿರುವ ಸ್ಪಷ್ಟನೆ, ಇಂತಹ ಅಲ್ಪಾವಧಿಯ ದಾಖಲಾತಿ ವ್ಯವಸ್ಥೆಯು ಹೆಚ್ಚಿನ ದೇಶಗಳಲ್ಲಿ ಅಸ್ತಿತ್ವದಲ್ಲಿದೆ. ಮೊದಲ ವರ್ಷದಲ್ಲಿ ನೇಮಕಗೊಳ್ಳುವ ಅಗ್ನಿವೀರರ ಸಂಖ್ಯೆಯು ಸಶಸ್ತ್ರ ಪಡೆಗಳಲ್ಲಿ ಕೇವಲ ಶೇಕಡಾ ಮೂರರಷ್ಟಿದೆ. ಹೆಚ್ಚುವರಿಯಾಗಿ ನಾಲ್ಕು ವರ್ಷಗಳ ನಂತರ ಸೈನ್ಯದಲ್ಲಿ ಮರು ಸೇರ್ಪಡೆಗೊಳ್ಳುವ ಮೊದಲು ಅಗ್ನಿವೀರರ ಕಾರ್ಯಕ್ಷಮತೆಯನ್ನ ಪರೀಕ್ಷಿಸಲಾಗುತ್ತೆ. ಆದ್ರಿಂದ ಸೈನ್ಯವು ಮೇಲ್ವಿಚಾರಣಾ ಶ್ರೇಣಿಗಳಿಗೆ ಪರೀಕ್ಷಿಸಲ್ಪಟ್ಟ ಸಿಬ್ಬಂದಿಯನ್ನೇ ನೇಮಕ ಮಾಡಿಕೊಳ್ಳುತ್ತೆ. ವದಂತಿ ನಾಲ್ಕು, ಇಪ್ಪತ್ತೊಂದು ವರ್ಷ ವಯಸ್ಸಿನವರು ಪ್ರೌಢರಾಗಿರುವುದಿಲ್ಲ ಮತ್ತು ಸೈನ್ಯಕ್ಕೆ ವಿಶ್ವಾಸಾರ್ಹರಲ್ಲ ಅನ್ನೋದು. ಇದಕ್ಕೆ ನೀಡಿರುವಂತಹ ಸ್ಪಷ್ಟನೆ, ಪ್ರಪಂಚದಾದ್ಯಂತದ ಹೆಚ್ಚಿನ ಸೈನ್ಯಗಳು ತಮ್ಮ ಯುವಕರ ಮೇಲೆಯೇ ಅವಲಂಬಿತವಾಗಿವೆ. ಎಲ್ಲ ದೇಶಗಳ ಸೇನೆಯಲ್ಲಿ ಅನುಭವಿ ಜನರಿಗಿಂತ ಹೆಚ್ಚು ಯುವಕರಿಗೆ ಆದ್ಯತೆ ನೀಡಲಾಗುತ್ತೆ. ಹೀಗಾಗಿ ಯುವಕರನ್ನ ಸೇನೆಗೆ ಸೇರಿಸಿಕೊಳ್ಳೋದ್ರಿಂದ ಯಾವುದೇ ತೊಂದರೆ ಅಥವಾ ಹಿನ್ನಡೆ ಆಗೋದಿಲ್ಲ. ವದಂತಿ ಐದು, ಅಗ್ನಿವೀರರು ಸಮಾಜಕ್ಕೆ ಅಪಾಯವನ್ನು ಉಂಟು ಮಾಡ್ತಾರೆ ಮತ್ತು ಭಯೋತ್ಪಾದಕರೊಂದಿಗೆ ಸೇರ್ತಾರೆ ಅನ್ನೋದು. ಇದಕ್ಕೆ ಸರ್ಕಾರ ನೀಡಿರುವ ಸ್ಪಷ್ಟನೆ ಹೀಗಿದೆ. ಹೀಗೆ ಹೇಳುವುದು ಭಾರತೀಯ ಸಶಸ್ತ್ರ ಪಡೆಗಳ ನೈತಿಕತೆ ಮತ್ತು ಮೌಲ್ಯಗಳಿಗೆ ಮಾಡಿದ ಅವಮಾನ. ನಾಲ್ಕು ವರ್ಷ ಸಮವಸ್ತ್ರ ಧರಿಸಿದ ಯುವಕರು ತಮ್ಮ ಜೀವನದುದ್ದಕ್ಕೂ ದೇಶಕ್ಕಾಗಿ ಬದ್ಧರಾಗಿ ಇದ್ದೇ ಇರ್ತಾರೆ. ಇತ್ತೀಚೆಗೆ ಸದನದಲ್ಲೂ ಕೂಡ ವಿಪಕ್ಷಗಳು ಈ ಯೋಜನೆ ಬಗ್ಗೆ ವ್ಯಾಪಕ ವಿರೋಧ ವ್ಯಕ್ತಪಡಿಸಿ ಕೋಲಾಹಲವನ್ನೇ ಸೃಷ್ಟಿಸಿದ್ವು. ದೇಶದ ಯುವಕರನ್ನ ನಿರುದ್ಯೋಗಿಗಳನ್ನಾಗಿ ಮಾಡೋ ಯೋಜನೆ ಇದು ಅಂತ ಅವರೆಲ್ಲರ ಅಭಿಪ್ರಾಯ. ಆದ್ರೆ ವಾಸ್ತವಾಂಶ ಬೇರೆನೇ ಇದೆ. ಭಾರತದ ಹೆಚ್ಚಿನ ಪ್ರಮುಖ ಕಾರ್ಪೊರೇಟ್ ಕಂಪನಿಗಳು ಈ ಯೋಜನೆಯನ್ನ ಸ್ವಾಗತಿಸಿವೆ ಮತ್ತು ನಾಲ್ಕು ವರ್ಷಗಳ ನಂತರ ಸಶಸ್ತ್ರ ಪಡೆಗಳಿಂದ ನಿವೃತ್ತಿಯಾಗುವ ಅಗ್ನಿವೀರರನ್ನ ತಮ್ಮಲ್ಲಿ ಸೇರ್ಪಡೆಗೊಳಿಸಿಕೊಳ್ಳೋದಾಗಿ ಭರವಸೆ ನೀಡಿವೆ. ಇವುಗಳಲ್ಲಿ Tata Group, Mahindra, R P G, Biocon, J S W group ಮತ್ತು ಹಿಂದೂಸ್ತಾನ್ ಯೂನಿಲೀವರ್ ಕೂಡ ಸೇರಿವೆ. ಸಶಸ್ತ್ರ ಪಡೆಗಳಲ್ಲಿ ತಮ್ಮ ನಾಲ್ಕು ವರ್ಷಗಳ ಕರ್ತವ್ಯದಲ್ಲಿ ಅಗ್ನಿವೀರರು ಸಾಕಷ್ಟು ಅನುಭವವನ್ನ ಪಡೀತಾರೆ ಮತ್ತು ವಿಭಿನ್ನ ಕೌಶಲ್ಯಗಳನ್ನ ಅಭಿವೃದ್ಧಿಪಡಿಸಿಕೊಳ್ತಾರೆ ಅನ್ನೋದು ಗಮನಾರ್ಹ. ಈ ಕೌಶಲ್ಯಗಳು ಮತ್ತು ಅನುಭವಗಳು ವಿವಿಧ ಕೈಗಾರಿಕೆಗಳಲ್ಲಿ ತೊಡಗಿಸಿಕೊಳ್ಳಲು ಅವರಿಗೆ ಸಹಾಯ ಮಾಡುತ್ತವೆ. ಅಸ್ಸಾಂ ರೈಫಲ್ಸ್ ಮತ್ತು ಸಿಎಪಿಎಫ್ನಲ್ಲಿ ಅಗ್ನಿವೀರರಿಗೆ ಹತ್ತು ಶೇಕಡ ಮೀಸಲಾತಿ ಇರುತ್ತೆ. ಹೀಗಂತ ಗೃಹ ವ್ಯವಹಾರಗಳ ಸಚಿವಾಲಯ ಘೋಷಿಸಿದೆ. ಹರಿಯಾಣದಂತಹ ಹಲವಾರು ರಾಜ್ಯಗಳು ಪಿಎಸ್ಯು ಇತ್ಯಾದಿಗಳಲ್ಲಿನ ನೇಮಕಾತಿಯಲ್ಲಿ ಅಗ್ನಿವೀರರಿಗೆ ಆದ್ಯತೆ ನೀಡಲಾಗುತ್ತೆ ಅಂತ ಘೋಷಿಸಿವೆ. ಹೆಚ್ಚುವರಿಯಾಗಿ ಸಿಎಪಿಎಫ್ನಲ್ಲಿ ಸೇವಾ ನೇಮಕಾತಿಗಾಗಿ ಅಗ್ನಿವೀರರಿಗೆ ನಿಗದಿತ ಗರಿಷ್ಠ ವಯಸ್ಸಿನ ನಿರ್ಬಂಧಕ್ಕಿಂತ ಮೂರು ವರ್ಷಗಳ ವಯೋಮಿತಿ ಸಡಿಲಿಕೆಯನ್ನ ನೀಡಲಾಗುತ್ತೆ ಅಂತ ಗೃಹ ಸಚಿವಾಲಯ ಘೋಷಿಸಿದೆ. ಇದಲ್ಲದೆ ಅಗ್ನಿವೀರರ ಮೊದಲ ಬ್ಯಾಚ್ನವರಿಗೆ ಐದು ವರ್ಷಗಳ ವಯೋಮಿತಿ ಸಡಿಲಿಕೆಯನ್ನ ನೀಡಲಾಗುವುದು ಎಂದು ಕೂಡ ಸಚಿವಾಲಯ ಘೋಷಿಸಿದೆ. ಅಗ್ನಿವೀರರು ತಮ್ಮ ಅವಧಿಯನ್ನ ಪೂರ್ಣಗೊಳಿಸಿದ ನಂತರ ಅವರಿಗಾಗಿ ಹತ್ತು ಶೇಕಡ ಖಾಲಿ ಹುದ್ದೆಗಳನ್ನು ಕಾಯ್ದಿರಿಸುವ ಪ್ರಸ್ತಾಪವನ್ನ ರಕ್ಷಣಾ ಸಚಿವಾಲಯ ಕೂಡ ಅನುಮೋದಿಸಿದೆ. ರಕ್ಷಣಾ ನಾಗರಿಕ ಹುದ್ದೆಗಳು, ಭಾರತೀಯ ಕೋಸ್ಟ್ ಗಾರ್ಡ್ ಮತ್ತು ಇತರ ಹದಿನಾರು ರಕ್ಷಣಾ ಸಾರ್ವಜನಿಕ ವಲಯದ ಉದ್ಯಮಗಳಿಗೆ ಈ ಹತ್ತು ಶೇಕಡ ಮೀಸಲಾತಿ ಅನ್ವಯಿಸುತ್ತೆ ಅಂತ ರಕ್ಷಣಾ ಸಚಿವಾಲಯ ಹೇಳಿದೆ. ಅದೇ ರೀತಿ ನಾಗರಿಕ ವಿಮಾನಯಾನ ಸಚಿವಾಲಯವು ಅಗ್ನಿವೀರರನ್ನ ವಿವಿಧ ಹುದ್ದೆಗಳಿಗೆ ನೇಮಿಸಿಕೊಳ್ಳುವುದಾಗಿ ಘೋಷಿಸಿದೆ. ವಾಯು ಸಂಚಾರ ಸೇವೆಗಳು, ವಿಮಾನ ತಂತ್ರಜ್ಞ ಸೇವೆಗಳು, ನಿರ್ವಹಣೆ, ದುರಸ್ತಿ ಮತ್ತು ವಿಮಾನದ ಕೂಲಂಕುಷ ಪರೀಕ್ಷೆ, ಹವಾಮಾನ ಸೇವೆಗಳು, ವಾಯು ಅಪಘಾತ ತನಿಖಾಧಿಕಾರಿ ಸೇವೆಗಳು ಮುಂತಾದ ವಿವಿಧ ಸೇವೆಗಳನ್ನ ಅವರಿಗೆ ತೆರೆಯಲಾಗುವುದು ಅಂತ ಸಚಿವಾಲಯ ತಿಳಿಸಿದೆ. ಜೊತೆಗೆ ಅಗ್ನಿವೀರರು ವಿಮಾನ ಸುರಕ್ಷತೆ, ಆಡಳಿತ, ಹಣಕಾಸು, I T ಮತ್ತು ಸಂವಹನ ಸಿಬ್ಬಂದಿ, ಲಾಜಿಸ್ಟಿಕ್ಸ್ ಮತ್ತು ಪೂರೈಕೆ ಸರಪಳಿ ಹಾಗೂ ಸಚಿವಾಲಯದ ನಿರ್ವಹಣಾ ವಿಭಾಗಗಳಲ್ಲಿ ಕೂಡ ಕೆಲಸ ಮಾಡಬಹುದು. ಅಗ್ನಿವೀರರಾಗಿ ನೀವು ಅರ್ಹತೆ ಆಧಾರಿತ ಸೇರ್ಪಡೆಯನ್ನ ಹೊಂದಿದ್ದೀರಿ. ಆ ಬಳಿಕ ನೀವು ನಾಲ್ಕು ವರ್ಷಗಳವರೆಗೆ ತರಬೇತಿ ಪಡೆಯುತ್ತೀರಿ. ಅದರ ಕೊನೆಯಲ್ಲಿ ನೀವು ಹತ್ತು ಲಕ್ಷಕ್ಕೂ ಹೆಚ್ಚಿನ ಹಣವನ್ನ ಪಡೆಯುತ್ತೀರಿ. ಇಷ್ಟು ಚಿಕ್ಕ ವಯಸ್ಸಿನಲ್ಲಿ ದೇಶಕ್ಕೆ ಸೇವೆ ಸಲ್ಲಿಸಿದ ಮತ್ತು ಶಿಸ್ತು ಹಾಗೂ ರಾಷ್ಟ್ರೀಯ ಸೇವೆಯ ಮೌಲ್ಯಗಳನ್ನು ಮೈಗೂಡಿಸಿಕೊಂಡಿರೋ ಅತ್ಯುನ್ನತ ಪ್ರಮಾಣ ಪತ್ರ ನಿಮ್ಮ ಕೈಯಲ್ಲಿರುತ್ತೆ. ಒಬ್ಬ ಇಪ್ಪತ್ತೊಂದು ವರ್ಷದ ಯುವಕನ ಅಥವಾ ಯುವತಿಯ ಸಿ ವಿ ಅಥವಾ ರೆಸ್ಯೂಮ್ ಇದಕ್ಕಿಂತ ಅದ್ಭುತವಾಗಿ ಇರೋಕೆ ಸಾಧ್ಯನಾ? ಎಂತಹ ಅಪೂರ್ವ ಅವಕಾಶ ಅಲ್ವಾ ಇದು? ಇದಿಷ್ಟು ಈ ವಾರದ ವಿಚಾರ. ಮುಂದಿನ ವಾರ ಇನ್ನೊಂದು ವಿಚಾರದೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.